ಸುಜಾತ, ಸುಜಾತ, ಬೇಗ ಬಾ ಇಲ್ಲಿ. ಮಗಳೇ, ಹೇಗಿದೆಯಮ್ಮ? ಪ್ರಯಾಣ ಎಲ್ಲ ಆರಾಮಾಗಿತ್ತೇನಮ್ಮ?
ಹಾಂ ಅಪ್ಪ, ಆರಾಮಾಗಿತ್ತು. ಬೆಳಗ್ಗೆ ಬೆಳಗ್ಗೆನೆ ಬಂದಲ್ಲ, ಆರಾಮಾಗಿತ್ತು ಪ್ರಯಾಣ.
ಅಳಿಯಂದ್ರೂ ಜೊತೆಲೆ ಕರ್ಕೊಂಬರ್ತೀನಿ ಅಂತಲ್ಲಮ್ಮ, ಕರ್ಕೊಂಬರ್ಬೇಕಲ್ವಾ ನೀನು?
ಅಪ್ಪ, ನಾನು ಅದನ್ನೇ ಹೇಳಿದೆ ಅಪ್ಪ, ಆದರೆ ಅವ್ರಿಗೆ ಕೆಲಸ ಇದೆ ಅಂತ ಸ್ವಲ್ಪ ಕೆಲಸ ಮುಗಿಸ್ಕೊಂಡು 2 ದಿನ ಬರ್ತೀನಿ ಅಂತ ಹೇಳಿದ್ದಾರೆ.
ಆಯಿತು ಮಗಳೇ, ಬಾ ಮನೆಗೆ ಹೊರಡೋಣ. ನಿಮ್ಮಮ್ಮ ಅಂತೂ ಕಾಯ್ತಾ ಇದ್ದಾಳೆ ಕಣಮ್ಮ, ನನ್ನ ಮಗಳು ಎಷ್ಟೊತ್ತಿಗೆ ಬರ್ತಾಳೋ, ಅವಳನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ.
ಆಯ್ತಪ್ಪ, ನನಗೂ ಅಷ್ಟೇ ಅಪ್ಪ, ಅಮ್ಮನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ.
ಸರಿ ನಡಿಯಮ್ಮ, ಮನೆಗೆ ಹೊರಡೋಣ.
ಏನಿನ್ನ ಇಷ್ಟೊತ್ತಾದರೂ ಬರಲಿಲ್ವ? ನಾನು ಹೇಳಿದೆ ನನ್ನ ಗಂಡಂಗೆ, ಮೊದಲೇ ಬೇಗ ಹೋಗಿ, ಆ ಹುಡುಗಿ ಬಂದು ಕಾಯ್ತಾ ಇರ್ತದೆ ಅಂತ. ಆದರೂ ಇವರು ಕಾಫಿ ಕೊಡು, ಕುಡ್ಕೊಂಡು ಹೋಗ್ತೀನಿ ಅಂತ ಲೇಟ್ ಮಾಡಿದ್ರು. ಇನ್ನೂ ಬಂದಿಲ್ವಲ್ಲ, ಏನಾಯಿತು? ಫೋನಾದರೂ ಮಾಡೋಣ. ನನಗಂತೂ ನನ್ನ ಮಗಳನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ಬಿಟ್ಟಿದೆ.
ನೋಡು ಸುಷ್ಮಾ, ನಿಮ್ಮಮ್ಮ ಆಚೆ ನಿಂತ್ಕೊಂಡು ಯಾವ ಥರ ಕಾಯ್ತಾ ಇದ್ದಾಳೆ ನೀನು ಬರೋದ್ನ ಅಂತ. ಸುಷ್ಮಾ, ನೀನು ಇಲ್ಲೇ ಇರು, ನಾ ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಆಯ್ತಾ?
ಅಪ್ಪ ಬೇಡ, ಸುಮ್ಮನಿರಿ, ಅಮ್ಮ ಆಮೇಲೆ ಗಾಬರಿ ಆಗ್ತಾರೆ.
ಇರು ಸುಷ್ಮಾ, ಸುಮ್ಮನೆ ಇರು, ನಾನು ಹೇಳ್ತೀನಿ.
ಎಲ್ರಿ ಎಲ್ರಿ ನನ್ನ ಮಗಳು? ನೀವು ಒಬ್ಬರೇ ಬರ್ತಾ ಇದ್ದೀರಲ್ಲ, ಎಲ್ಲಿ ಸುಷ್ಮಾ ಬರಲಿಲ್ವಾ?
ಅಯ್ಯೋ ಇಲ್ಲ ಕಣೆ, ಬಂದಿಲ್ಲ ಅವಳು. ನಾನು ಹೋಗಿ ಬಸ್ ಸ್ಟಾಪ್ ಹತ್ರ ಕಾಯ್ದು ಕಾಯ್ದು ಸಾಕಾಯ್ತು, ಸುಮ್ಮನೆ ಒಬ್ಬನೇ ಬಂದೆ ವಾಪಸ್ಸು. ಇನ್ನೇನು ಮಾಡಲಿ?
ಸರಿ ಹೋಗ್ಲಿ, ಫೋನಾದರೂ ಮಾಡಿ ಕೇಳಬೇಕು ತಾನೇ. ಅವಳು ಎಲ್ಲಿದ್ದಾಳೆ, ಇನ್ನೂ ಬರ್ತಾ ಇಲ್ಲ ಏನೋ? ನೀವು ಅಷ್ಟು ಬೇಗ ಮನೆಗೆ ಬಂದ್ಬಿಟ್ಟಿದ್ದೀರಲ್ಲ, ಅಲ್ಲೇ ಇನ್ನೂ ಸ್ವಲ್ಪ ಹೊತ್ತು ಕಾಯ್ಬೇಕಲ್ವಾ?
ಅಯ್ಯೋ ಬಿಡ, ಅವಳಿಗೇನು ರೋಡ್ ಗೊತ್ತಿಲ್ವಾ? ಬಂದರೆ ಮನೆಗೆ ಬರ್ತಾಳೆ, ನಾನು ಎಷ್ಟೋ ತನಕ ಕಾಯ್ಲಿ?
ಏನ್ರಿ ಮಗಳ ಬಗ್ಗೆ ಈ ಥರ ಎಲ್ಲ ಮಾತಾಡ್ತೀರಲ್ಲ ನೀವು?
ಮತ್ತೆ ಇನ್ನೇನು ಮಾಡಲಿ ಸುಜಾತ, ಹೇಳು ನೀನೇನೆ. ನನಗೂ ಕಾಯ್ದು ಕಾಯ್ದು ಸಾಕಾಯ್ತು, ಬರಲೇ ಇಲ್ಲ ಅವಳು. ಫೋನ್ ಮಾಡೋಣ ಅಂದರೆ ಫೋನ್ ಬೇರೆ ಮನೇಲೆ ಬಿಟ್ಟು ಹೊರ್ಟೋಗ್ಬಿಟ್ಟಿದೆ ಇವತ್ತು.
ಹೌದು, ನೀವು ಹಾಗೇನೆ, ಅರ್ಜೆಂಟ್ ಬೇಕಾದಾಗ ತೊಗೊಂಡೋಗಲ್ಲ, ಬೇಡದೇ ಇರಬೇಕಾದ್ರೆ ಮಾತ್ರ ಅದನ್ನ ಹಿಡ್ಕೊಂಡೇ ಓಡಾಡ್ತಾ ಇರ್ತೀರಾ.
ಆಯ್ತಾಯ್ತು, ಯಾಕಿಷ್ಟು ಕೋಪ? ಇವಾಗ ಬಂದಿದ್ದೀನಲ್ವಾ, ಫೋನ್ ಮಾಡಿ ಕೇಳೋಣ, ನಡಿ ಒಳಗಡೆ.
ಅಯ್ಯೋ ಪಾಪ, ನನ್ನ ಮಗಳು ಅಕಸ್ಮಾತ್ ಬಂದಿದ್ರೆ ಲಗೇಜ್ ತೊಗೊಂಡು ಹೇಗೆ ಬರ್ತಾಳೆ ಮನೆಗೆ ಅವಳೊಬ್ಳೇನೆ? ಅಲ್ಲೇ ಇದು ಕಾಯ್ದಿದ್ರೆ ಆಗ್ತಿಲ್ವಾ? ಮನೇಲಿ ಅಂತ ಗನನ್ ಬರೀ ಕೆಲಸ ಏನಿತ್ತು ನಿಮಗೆ ಅವಳನ್ನ ಕರ್ಕೊಂಬರೋದಕ್ಕಿಂತ ಹೆಚ್ಚಾಗಿ? ಅಲ್ಲೇ ಇನ್ನೊಂದು ನಾಲ್ಕು ಬಸ್ಸು ಹೋಗೋವರೆಗೂ ಕಾಯಬೇಕಾಗಿತ್ತು, ಬಂದಿರುತ್ತಲ್ಲೋ ಏನೋ. ಅಷ್ಟು ಬೇಗ ಅರ್ಜೆಂಟ್ ಏನಾಗಿತ್ತು ಅಂತ ಮನೆಗೆ ಬಂದರೆ ನೀವು ಇವಾಗ?
ಆಯ್ತು ನಡಿ ಮರೆಗಿತ್ತಿ, ಇವಾಗ ಫೋನ್ ಮಾಡೋಣ. ಏನಾರ ಬರ್ತೀನಿ ಅಂದರೆ ಮತ್ತೆ ಹೋಗಿ ಕರ್ಕೊಂಬರ್ತೀನಿ ಬಿಡು, ಇಲ್ಲಾಂದ್ರೆ ಆಟೋದಲ್ಲಿ ಅವಳೇ ಬರ್ತಾಳೆ. ಬಸ್ ಸ್ಟಾಪಿಗೆ ಬಂದಿರೋಳಿಗೆ ಅಲ್ಲಿಂದ ಇಲ್ಲಿಗೆ ಬರೋಕೆ ಗೊತ್ತಾಗಲ್ವಾ? ಬರ್ತಾಳೆ ಬಿಡು.
ನೋಡಿ ಹೇಗೆ ಮಾತಾಡ್ತೀರಾ ಅಂತ ಅಂದ್ಬಿಟ್ಟು ಬಸ್ ಸ್ಟಾಪಿಗೆ ಬಂದಿರೋಳಿಗೆ ಇಲ್ಲಿಗೆ ಬರಲ್ವಾ ಅಂತ ಕೇಳ್ತೀರಾ? ಮಗಳು ನೋಡ್ಕೊಳ್ಳೋ ರೀತಿನ ಇದು ನೀವು?
ಮಗಳ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ಲ ಕಣ್ರಿ ನಿಮಗೆ, ಅದಕ್ಕೆ ಈ ಥರ ಎಲ್ಲ ಮಾತಾಡ್ತೀರಾ ನೀವು.
ಹೌದೌದು, ನನಗೆ ಕಾಳಜಿ ಇಲ್ಲ, ನಿನಗೆ ಕಾಳಜಿ ಐತಲ್ವಾ? ನೀನೇ ಹೋಗಿ ಕರ್ಕೊಂಬರ್ಬೇಕಾಗಿತ್ತು ಮತ್ತೆ.
ನನಗೆ ಗಾಡಿ ಓಡಿಸೋ ಬರೋ ಹಾಗಿದ್ರೆ ನಾನೇ ಹೋಗಿ ಕರ್ಕೊಂಬರ್ತಾ ಇದ್ದೆ. ಈ ನನ್ನ ಮಕ್ಳಿಗೂ ಹೇಳೋಣ ಅಂತ ಅಂದರೆ ಅವರು ಬೆಳಗ್ಗೆನೇ ಕೆಲಸ ಅಂತ ಹೊರಟೋದ್ರು. ಇಲ್ಲ ಅವರಿಬ್ರಿಗೆ ಹೇಳ್ತಾ ಇದ್ದೆ, ಇಬ್ಬರಲ್ಲಿ ಒಬ್ಬರು ಕರ್ಕೊಂಬರ್ತಾಯಿದ್ರು, ನಿಮ್ಮ ಥರ ಮಾಡ್ತಾ ಇರಲಿಲ್ಲ ನನ್ನ ಮಕ್ಕಳು.
ಆಯ್ತು ಬಿಡೆ, ಇವಾಗ ಆಚೆನೆ ನಿಂತ್ಕೊಂಡು ಜಗಳ ಮಾಡ್ತಾ ಇರ್ತೀಯಾ ಇಲ್ಲ ಒಳಗಡೆ ಹೋಗಿ ಫೋನ್ ಮಾಡೋಕ್ಕಾದ್ರೂ ಬಿಡ್ತೀಯಾ ಅವಳಿಗೆ?
ಆಯ್ತಾಯ್ತು ನಡೀರಿ, ಅದೇನು ಮಾಡಿ ಫೋನ್, ಅವಳು ಎಲ್ಲಿದ್ದಾಳೆ ಕೇಳೋಣ.
ಅಪ್ಪ, ಮಗಳು ಬಂದಿಲ್ಲ ಅಂತ ಹೇಳಿದ್ದಕ್ಕೇನೆ ಎಷ್ಟು ಕೋಪ ಮಾಡ್ಕೋತಾಳೆ ಇವಳು. ಯಾಕೋ ಸ್ವಲ್ಪ ಸುಸ್ತಾಗಿದೆ ಕಣೆ, ನೀರು ತೊಗೊಂಡು ಬಂದು ಕೊಡೆ.
ಮೊದಲು ನನ್ನ ಮಗಳಿಗೆ ಫೋನ್ ಮಾಡಿ, ಆಮೇಲೆ ನೀರೆಲ್ಲ ತಂದ್ಕೊಡ್ತೀನಿ. ಅಲ್ಲಿವರೆಗೂ ಏನೂ ಕೊಡಲ್ಲ ನಿಮಗೆ. ಹೋಗಿದ್ದವರು ಇದ್ದು ಕರ್ಕೊಂಬರ್ದಲ್ಲೇ ಹಂಗೆ ಬಂದಿದ್ದೀರಾ.
ಹಲೋ ಸುಷ್ಮಾ, ಎಲ್ಲಿದ್ಯಮ್ಮ? ಏನು ಬಸ್ ಲೇಟ್ ಆಯ್ತಾ? ನನಗೂ ಬಂದು ಕಾಯ್ದು ಕಾಯ್ದು ಸಾಕಾಯ್ತು ಕಣಮ್ಮ. ಎಲ್ಲಿದ್ಯಾ ಸುಷ್ಮಾ?
ಅಪ್ಪ, ಇವಾಗ ಮನೆ ಹತ್ರನೇ ಇದ್ದೀನಪ್ಪ ನಾನು.
ಹೌದಾ ಸುಷ್ಮಾ, ನಾನು ಇವಾಗ ಬಸ್ ಸ್ಟಾಪಿಂದ ಬಂದ್ನಲ್ಲ.
ಹಾಂ, ಸ್ವಲ್ಪ ಬಸ್ಸು ಲೇಟ್ ಆಯ್ತಪ್ಪ, ಅದಕ್ಕೇ.
ಹೌದಾ ಸುಷ್ಮಾ, ಆಯಿತು ಬಾರಮ್ಮ ಒಳಗಡೆ. ಹಾಂ, ಇನ್ನೇನೇ ನೋಡೆ, ನಿನ್ನ ಮಗಳು ಬಂದಿದ್ದಾಳಂತೆ. ನನಗೇನು ಗೊತ್ತು, ಬಸ್ ಸ್ಟಾಪಲ್ಲಿ ಹೋಗಿ ಕಾಯ್ದು ಕಾಯ್ದು ಸಾಕಾಯ್ತು. ನೋಡಿದ್ರೆ ನಾನು ಬಂದಿದ್ದೀನಿ, ಅವಳು ಬಂದಿದ್ದಾಳಂತೆ.
ನೋಡಿ ನನ್ನ ಮಗು ಎಷ್ಟು ದೂರದಿಂದ ಪಾಪ ಬಂತು. ಆದರೆ ನೀವು ಇಲ್ಲಿಂದ ಇಲ್ಲಿಗೆ ಹೋಗಿ ಕರ್ಕೊಂಬರೋಕೆ ನಿಮಗೆ ಕಷ್ಟ ಕಣ್ರಿ ನಿಮಗೆ. ಅಮ್ಮ, ಅಯ್ಯೋ ಮಗಳೇ ಬಾರವ್ವ, ಯಾಕವ್ವ ಇಷ್ಟು ಸಣ್ಣ ಆಗ್ಬಿಟ್ಟಿದ್ಯಾ? ಏನಿಲ್ಲ ಅಮ್ಮ, ನಾನು ಚೆನ್ನಾಗಿದ್ದೀನಿ, ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ ಅಷ್ಟೇ. ನೋಡು ಸುಷ್ಮಾ, ನಿಮ್ಮಪ್ಪ ಮಾಡೋದೆಲ್ಲ ಹಿಂಗೇನೆ. ಬಸ್ ಸ್ಟಾಪ್ಗೆ ಹೋಗಿ ಕಾಯ್ದು ನಿನ್ನ ಇದ್ದೇ ಕರ್ಕೊಂಬರ್ದಲೇನೆ ನೀನು ಬಂದಿಲ್ಲ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದಾರೆ ನೋಡು ಸುಷ್ಮಾ. ಪಾಪ ನನ್ನ ಮಗಳು ನೋಡು, ಅಲ್ಲಿಂದ ಒಬ್ಬಳೇ ಬಂದಿದ್ದಾಳೆ, ನಿಮ್ಗೆ ಸ್ವಲ್ಪನೂ ಗೊತ್ತಾಗಲ್ವ ರೀ? ಹೋಗ್ಲಿ ಬಿಡಮ್ಮ, ಅಪ್ಪನಿಗೆ ಯಾಕೆ ಬೈತೀಯಾ? ಹಾಂ, ಇಲ್ಲಿಂದ ಬಸ್ ಸ್ಟಾಪ್ ಹೋಗಿದ್ದವರು ಕಾಯ್ದು ಕರ್ಕೊಂಬರ್ದಲೇನೆ ಹಂಗೆ ಬಂದ್ಬಿಟ್ಟಿದ್ದಾರೆ. ಎಷ್ಟು ಬೇಸರ ಆಗ್ತಾ ಇದೆ ಗೊತ್ತಾ ನನಗೆ. ಅಳಿಯಂದ್ರಿಗೆ ವಿಷಯ ಗೊತ್ತಾದರೆ ಅಳಿಯಂದ್ರೆ ಏನು ಅನ್ಕೋತಾರಮ್ಮ? ಸ್ವಲ್ಪನೂ ನಿಮ್ಮ ಅಪ್ಪ ಅಮ್ಮಂಗೆ ಜವಾಬ್ದಾರಿ ಇಲ್ಲ, ಕಳ್ಸೋದೇ ಇಲ್ಲ ಅಂತ ಅನ್ನಲ್ವಾ? ನಿನ್ನ ಗಂಡ ಬಂದು ಬಸ್ಸಲ್ಲಿ ನಿನ್ನ ಕೂರಿಸಿ ಕಳಿಸ್ತಾರೆ. ಹಾಂ, ಇಲ್ಲಿಂದ ಹೋಗಿ ಇವರು ಕರ್ಕೊಂಬರೋಕೆನೆ ಇವರಿಗೆ ಕಷ್ಟ. ನೋಡು ಎಷ್ಟು ಹೇಗೆ ಮಾಡ್ತಾರೆ ಅಂತ. ಒಬ್ಬರು ನನಗೆ ಮನೇಲಿ ಮಾತೇ ಕೇಳಲ್ಲ ಕಣಮ್ಮ ಸುಷ್ಮಾ. ನಾನೇನು ಚಿಕ್ಕ ಮಗುನ ಬಿಡಮ್ಮ, ಯಾಕಮ್ಮ ಈ ಥರ ಆಡ್ತೀಯಾ? ನೀವೆಷ್ಟೇ ದೊಡ್ಡವರಾದರೂ ನಮಗೆ ಚಿಕ್ಕ ಮಕ್ಕಳನ್ನೇ ಸುಷ್ಮಾ. ಯಾಕಮ್ಮ ಅಳಿಯಂದ್ರು ಬರ್ತಾರೆ ಅಂತ ಅಂದೆ, ಅಳಿಯಂದ್ರನಾರು ಕರ್ಕೊಂಬರೋದಲ್ವಾ? ಇಲ್ಲಮ್ಮ, ಅವ್ರಿಗೆ ಕೆಲಸ ಐತೆ ಅಂತ 2 ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ.
ಅದಕ್ಕೆ ಕಣಮ್ಮ ಹೇಳೋದು, ಯಾವಾಗಲೂ ನಿಮ್ಮ ಅಪ್ಪಂಗೆ ಜವಾಬ್ದಾರಿ ಅನ್ನೋದೇ ಇಲ್ಲ. ಹೇಗೆ ಮಾಡಿದ್ದಾರೆ ಅಂತ ನೋಡು ನಿನಗೆ. ಅಮ್ಮ ಶಾಂತಿ ಶಾಂತಿ ಅಮ್ಮ, ಯಾಕಮ್ಮ ಇಷ್ಟು ಕೋಪ? ಅಪ್ಪನೇ ಬಂದು ಬಸ್ ಸ್ಟಾಪ್ಗೆ ನನ್ನ ಕರ್ಕೊಂಬಂದಿದ್ದು. ಸುಮ್ಮನೆ ನೋಡೋಣ ನೀನು ಏನಂತೀಯ ಅಂತ ಅಂದ್ಬಿಟ್ಟು ಅಪ್ಪನೇ ಹೇಳಿದ್ದು ಈ ಥರ ಮಾಡೋಣ ಅಂತ. ನೀನು ನೋಡಿದ್ರೆ ಬಾಯಿಗೆ ಬಂದಾಗೆ ಮಾತಾಡ್ತೀಯ ಅಪ್ಪನಿಗೆ. ಅಪ್ಪ ಆ ಥರ ಎಲ್ಲ ಬಿಡ್ತಾರ ಅಮ್ಮ? ನಿನ್ಗೆ ಅಷ್ಟು ಗೊತ್ತಿಲ್ವಾ ಅಮ್ಮ ಅಪ್ಪನ ಬಗ್ಗೆ?
ಹೇಳು ಸುಷ್ಮಾ, ಹೇಳು. ನಿಮ್ಮಮ್ಮ ಯಾವಾಗಲೂ ಹಿಂಗೆ ಆಡ್ತಾ ಇರ್ತಾಳೆ ನೋಡು, ಹೆಂಗೆ ಆಡ್ತಾಳೆ ಅಂತ. ಅಲ್ಲ, ನನ್ನ ಗಂಡ ಈ ಥರ ಮಾಡ್ತಾನ ಇಲ್ವಾ ಅಂತ ಏನು ಯೋಚನೆ ಮಾಡಲ್ಲ, ಸುಮ್ಮನೆ ಬೈತಾ ಇರ್ತಾಳೆ ಯಾವಾಗ್ಲೂ.
ಸರಿ, ಅಣ್ಣಂದಿರಲ್ಲಮ್ಮ ಕಾಣಿಸ್ತಾ ಇಲ್ವಲ್ಲ? ಅಯ್ಯೋ, ಅವ್ರ ಕತೆ ಅಂತೂ ಇನ್ನೂ ಕೇಳಂಗಿಲ್ಲ ಕಣಮ್ಮ. ಕೆಲಸ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಹೊರ್ಗಡೆ ಹೋಗಿದ್ದಾರೆ ಬೆಳಗ್ಗೆನೆ. ಬರೋದು ಸಂಜೆ ಆಗುತ್ತೆ ಅಂತ ಅಂದರು. ಇಲ್ಲಾಂದರೆ ಅವ್ರನ್ನೇ ಕಳಿಸ್ತಾ ಇದ್ದೆ ನಿನ್ನ ಕರ್ಕೊಂಬರೋಕ್ಕೆ. ಅಯ್ಯೋ, ನಾನೊಬ್ಳು ನೋಡಿಲ್ಲೇ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ಬಾ ಸುಷ್ಮಾ, ಕೂತ್ಕೋ. ಪಾಪ ಪ್ರಯಾಣ ಮಾಡಿ ಸುಸ್ತಾಗಿರ್ತೀಯ. ಕಾಫಿ ಜ್ಯೂಸ್ ಏನಾರು ತಂದ್ಕೊಡ್ತೀನಿ, ಸುಧಾರಿಸ್ಕೊಳ್ಳುವಂತೆ. ಆಮೇಲೆ ತಿಂಡಿ ಕೊಡ್ತೀನಿ. ಜರಗ್ರಿ ಆ ಕಡೆ, ಏನು ಅಡ್ಡಡ್ಡನೇ ಸಿಗ್ತೀರಪ್ಪ ನೀವಂತೂ.
ಆ ಏನು, ನಾನು ಅಡ್ಡಡ್ಡ ಸಿಗ್ತಾ ಇದ್ದೀನ? ನೀನೇ ಈ ಕಡೆ ಬಂದ್ಬಿಟ್ಟು ನನಗೆ ಹೇಳ್ತೀಯಲ್ಲ ಸುಜಾತ. ಮಗಳು ಬಂದಿದ ತಕ್ಷಣ ನಾವೆಲ್ಲ ಕಾಣಿಸ್ತಾನೆ ಇಲ್ಲ ನೋಡು ನಿನಗೆ ಕಣ್ಣಿಗೆ.
ಅಲ್ಲಪ್ಪ, ನೀವು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೋಗಿ ಅಮ್ಮನ ಹತ್ರ ಬೈಸ್ಕೊಂಡ್ರಲ್ಲಪ್ಪ ಸುಮ್ಮನೆ.
ಅಯ್ಯೋ ಬಿಡಮ್ಮ, ಇದೆಲ್ಲ ಮಾಮೂಲಿ. ನಿನಗೆ ಗೊತ್ತಲ್ವಾ ನಿಮ್ಮಮ್ಮ ಹೆಂಗೆ ಆಡ್ತಾಳೆ ಅಂತ.
ಅಮ್ಮ ಅಂತೂ ಫುಲ್ ಗಾಬರಿ ಆಗ್ಬಿಟ್ಟು ಚೆನ್ನಾಗಿ ಬೈಯೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾ ಇದ್ರೇನಪ್ಪ. ನಾನು ನೋಡಿ ಸುಮ್ಮನೆ ಆಗಿದ್ದಾರೆ ಅನ್ಸುತ್ತೆ.
ನೀನು ಬಂದಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ಆಟಾಡಿಸ್ಬೋದಾಗಿತ್ತು ಗೊತ್ತಾ ನಿಮ್ಮಮ್ಮನಿಗೆ.
ಅಯ್ಯೋ ಬೇಡ ಸುಮ್ಮನಿರಪ್ಪ, ಈಗ ಮಾಡಿದ್ರೆ ಸಾಕಾಗಿದೆ. ಇನ್ನು ಅಣ್ಣಂದಿರು ಬಂದ್ಮೇಲೆ ಅವ್ರಿಗೂ ಸಹ ಹೇಳ್ತೀರ ಈ ಕತೆನ ಅಮ್ಮ.
ಮತ್ತೆ ಏನಮ್ಮ ಅಳಿಯಂದ್ರು ನೀವು ಎಲ್ಲ ಚೆನ್ನಾಗಿದ್ದೀರ ತಾನೇ? ಮತ್ತೆ ನಿಮ್ಮ ಅತ್ತೆ ಏನಾದ್ರು ಬಂದಿದ್ರಾ ಹೇಗೆ?
ಹಾಂ, ಚೆನ್ನಾಗಿದ್ದೀವಿ ಅಪ್ಪ. ಅತ್ತೆ ಏನೂ ಬಂದಿಲ್ಲ, ನಮ್ಮ ನಾದಿನೂ ಬಂದಿಲ್ಲ. ನಿನಗೆ ಗೊತ್ತಲ್ಲಪ್ಪ, ಅವಳಿಗೆ ತುಂಬ ದೂರ ದೂರಲ್ಲಿ ಕೆಲಸ. ಅದಕ್ಕೆ ಅವ್ರ ಜೊತೆನೇ ಇವ್ರು ಇರ್ತೀನಿ ಅಂತ ಹೋಗಿದ್ದಾರಲ್ಲ. ಯಾವಾಗ ಬರ್ತಾರೋ ಗೊತ್ತಿಲ್ಲ, ಏನೋ ಕೆಲಸ ಮುಗಿಯುತ್ತೆ, ನೆಕ್ಸ್ಟ್ ಮಂತ್ ಏನೋ ಬರ್ತೀನಿ ಅಂತ ಹೇಳ್ತಾ ಇದ್ರು.